ಅಂಕೋಲಾ ತಾಲೂಕಿನಲ್ಲಿ ಆರ್ಭಟಿಸಿದ ಗಾಳಿ ಮಳೆಯ ಅಬ್ಬರಕ್ಕೆ ಕಳೆದ ಮೂರ್ನಾಲ್ಕು ದಿನಗಳಲ್ಲಿ ತಾಲೂಕಿನ ವಿವಿಧೆಡೆ 100ಕ್ಕೂ ಅಧಿಕ ಮರಗಳು ಧರೆಗುರುಳಿ ಮನೆಗಳು ಸೇರಿದಂತೆ 100ಕ್ಕೂ ಅಧಿಕ ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿವೆ.
ಅಂಕೋಲಾ ತಾಲೂಕಿನಲ್ಲಿ ಜುಲೈ 25ರ ಗುರುವಾರ ತಾಲೂಕಿನಲ್ಲಿ ಅಬ್ಬರಿಸಿದ ಗಾಳಿ ಮಳೆಗೆ ಜನಜೀವನವೇ ಅಸ್ತವ್ಯಸ್ತಗೊಂಡಿದೆ. ಪಟ್ಟಣ ವ್ಯಾಪ್ತಿಯ ಅಂಬಾರಕೊಡ್ಲ ಕಂತ್ರಿ ಭಾಗದಲ್ಲಿ ರಾತ್ರಿ ಸುರಿದ ಭಾರೀ ಗಾಳಿ ಮಳೆಯ ಅಬ್ಬರಕ್ಕೆ ರಾಮಚಂದ್ರ ನಾಯ್ಕ್ ಎನ್ನುವವರ ಮನೆಯ ಎದುರಿನ ಭಾರೀ ಗಾತ್ರದ ಮರವೊಂದು ಬುಡ ಸಮೇತ ಕಿತ್ತು ಬಿದ್ದು ವಿದ್ಯುತ್ ತಂತಿಗಳ ಮೇಲೆ ಎರಗಿದೆ. ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರೋರ್ವರ ಮನೆಯ ಮೇಲೆಯೂ ದೊಡ್ಡ ಮರವೊಂದು ಬುಡ ಸಮೇತ ಕಿತ್ತು ಬಿದ್ದಿದೆ. ಇವರ ಮನೆಯ ಅಕ್ಕಪಕ್ಕಗಳಲ್ಲಿ ವಿದ್ಯುತ್ ಕಂಬಗಳು ಮುರಿದು ಬಿದ್ದಿದೆ. ಮನೆಯ ಮೇಲ್ಛಾವಣಿಯ ಕಾಂಕ್ರೀಟ್ ಪರದೆಯು ಜಖಂಗೊಂಡಿದೆ. ಈ ಭಾಗದಲ್ಲಿ ಮೂರು ನಾಲ್ಕು ಕಡೆ ಮರ ಮುರಿದು ಬಿದ್ದು ತಂತಿ ಸಮೇತ ವಿದ್ಯುತ್ ಕಂಬಗಳು ನೆಲಕ್ಕುರುಳುವಂತಾಗಿ ಒಂದಕ್ಕೊಂದು ಹತ್ತಿರವಿರುವ ಸುಮಾರು 7ರಿಂದ 8 ವಿದ್ಯುತ್ ಕಂಬಗಳು ಸಂಪೂರ್ಣ ಹಾನಿಗೊಳಗಾಗಿದ್ದು, ಉಳಿದ ಮೂರು ನಾಲ್ಕು ಕಂಬಗಳು ಬಿರುಕು ಬಿಟ್ಟು ವಾಲಿ ನಿಂತಿವೆ. ಪಕ್ಕದ ಇನ್ನೊಂದು ಓಣಿಯಲ್ಲಿ ನಿವೃತ್ತ ನೌಕರ ಡಿಡಿ ನಾಯ್ಕರ ಮನೆ ಆವರಣದೊಳಕ್ಕೆ ಬೇರೊಬ್ಬರ ಖಾಸಗಿ ಜಾಗದಲ್ಲಿರುವ ದೊಡ್ಡ ಗಾತ್ರದ ಮರವೊಂದು ಬುಡ ಸಮೇತ ಕಿತ್ತು ಬಿದ್ದು, ಅದು ಬೀಳುವ ರಭಸಕ್ಕೆ ರೆಂಬೆ ಕೊಂಬೆಗಳು ಬಡಿದು ಫಲ ನೀಡುವ ಆರೇಳು ತೆಂಗಿನ ಮರಗಳು, ಒಂದು ಚಿಕ್ಕು ಗಿಡ ನೆಲಕಚ್ಚಿವೆ. ಅಲ್ಲದೆ ಮನೆಯ ಸ್ನಾನಗೃಹ, ಕುಡಿಯುವ ನೀರಿನ ಬಾವಿಗೂ ಹಾನಿಯಾಗಿದೆ. ಗಾಳಿ ಮಳೆಯ ರಭಸಕ್ಕೆ ಅಂಬಾರಕೊಡ್ಲದ ಬೊಮ್ಮಯ್ಯ ದೇವಸ್ಥಾನದ ಬಳಿಯೂ ಮರವೊಂದರ ರೆಂಬೆ ಮುರಿದು ಬಿದ್ದಿದೆ. ಪಕ್ಕದ ರಸ್ತೆ ಅಂಚಿಗೆ ವಿದ್ಯುತ್ ತಂತಿಗಳ ಮೇಲೆ ಈಗಲೂ ಆಗಲೂ ಎಂಬಂತೆ ಇನ್ನೊಂದು ಮರದ ಕೊಂಬೆ ಮುರಿದು ನೇತಾಡುತ್ತಿದ್ದು, ಕಂತ್ರಿ ಭಾಗದಲ್ಲಿಯೂ ಪರಿಶಿಷ್ಟ ಜಾತಿಯ ಶಶಿಕಲಾ ಆಗೇರ್, ಸುಕ್ರು ಆಗೇರ್, ವಿದ್ಯಾ ಆಗೇರ್ ಮತ್ತಿತರರ ಕೆಲ ಬಡ ಕುಟುಂಬಗಳ ಮೂರು ನಾಲ್ಕು ಮನೆಗಳಿಗೆ ಆಯಾ ಪ್ರದೇಶಗಳಲ್ಲಿ ಮರಗಳು, ರೆಂಬೆ ಕೊಂಬೆಗಳು ಮುರಿದು ಬಿದ್ದು, ಇಲ್ಲವೇ ಗಾಳಿಯ ರಭಸಕ್ಕೆ ಮೇಲ್ಛಾವಣಿ ಹೊದಿಕೆ ಸೀಟು ಹಾರಿ ಹೋಗಿ ಹಾನಿಯಾಗಿದೆ. ಇಲ್ಲಿನ ಮಹಾಬಲೇಶ್ವರ ನಾಯ್ಕ ಎನ್ನುವವರ ನಿರ್ಮಾಣ ಹಂತದಲ್ಲಿರುವ ಮನೆಯ ಮೇಲ್ಛಾವಣಿ ತಗಡಿನ ಸೀಟುಗಳು ಗಾಳಿಯ ರಭಸಕ್ಕೆ ಹಾರಿ ಹೋಗಿದ್ದು, ಈ ವೇಳೆ ಮನೆಯ ಹಿಂಬದಿ ಗೋಡೆ ಕುಸಿದು ಬಿದ್ದಿದೆ. ಇವುಗಳ ಹೊರತಾಗಿ ರಸ್ತೆ ಅಂಚಿನ ವಿದ್ಯುತ್ ತಂತಿಗಳ ಮೇಲೆ ಪಕ್ಕದಿಂದ ಹಾರಿ ಬಂದ ಮರದ ಸಣ್ಣ ಕೊಂಬೆಯೊಂದು ಸಿಲುಕಿಕೊಂಡಿದ್ದರೆ, ವಿದ್ಯುತ್ ಪರಿವರ್ತಕದ ಬಳಿಯೂ ಮರದ ಕೊಂಬೆಯೊಂದು ಬಿದ್ದಿದೆ. ಸರೈನ್ ನಜೀರ್ ಅಹಮದ್ ಖಾನ್ ಎಂಬುವವರ ಮನೆಯ ಮೇಲ್ಮಹಡಿ ಮೇಲೆ ಮನೆಯ ಹಿಂಬದಿ ಭಾರೀ ಗಾತ್ರದ ಮರ ಒಂದು ಬಿದ್ದು ತಗಡಿನ ಶೀಟ್ ಹೊದಿಕೆ, ಆಂಗಲ್ ಪಟ್ಟಿಗಳು ಹಾನಿಯಾಗಿವೆ ಮತ್ತು ಗೋಡೆ ಜಖಂಗೊಂಡಿದೆ. ಹೊನ್ನೇಕೇರಿ ಪ್ರಕಾಶ್ ನಾಯ್ಕ್ ಅವರ ಮನೆಯ ಬಳಿ ಬಿದ್ದ ಎರಡು ಬೃಹತ್ ಮರ ಮನೆಗೆ ಬಾವಿಗೆ ಭಾಗಶಃ ಹಾನಿಯಾಗಿದೆ. ಪಟ್ಟಣದ ಮಠಕೇರಿಯಲ್ಲಿಯೂ ಬೃಹತ್ ಮರ ಒಂದು ಬುಡಮೇಲಾಗಿ ಬಿದ್ದಿದೆ. ಪುರಲಕ್ಕಿಬೇಣ, ಲಕ್ಷ್ಮೇಶ್ವರ, ಕೇಣಿ, ಅಲಗೇರಿ, ಹುಲಿದೇವರವಾಡ, ವಾಜಂತ್ರಿಕೇರಿ, ಪಳ್ಳಿಕೇರಿ, ಮೊಗಟ, ಕೋಟೆವಾಡ, ತೆನೆ, ಬೋಳೆ, ತಳಗದ್ದೆ, ಮಾಸ್ತಿ, ಕಟ್ಟ, ಕೊಡ್ಲಗದ್ದೆ, ಕೃಷ್ಣಾಪುರ, ಪೂಜಗೇರಿ ಸೇರಿದಂತೆ ತಾಲೂಕಿನ ಇನ್ನೂ ಹಲವೆಡೆ ಅಲ್ಲಲ್ಲಿ ಮಳೆ ಗಾಳಿಯಿಂದ ಹಲವಾರು ಮನೆ ಮತ್ತಿತರ ಕಟ್ಟಡಗಳಿಗೆ ಹಾನಿಯಾಗಿದೆ. ಇದರ ಹೊರತಾಗಿ ತಾಲೂಕಿನ ಪಟ್ಟಣ ಹಾಗೂ ಗ್ರಾಮಾಂತರ ಭಾಗದ ಬೇರೆ ಬೇರೆ ಕಡೆ ಮಳೆಗಾಳಿಯಿಂದ ನಾನಾ ರೀತಿಯ ಹಾನಿಯಾಗಿರುವ ಸಾಧ್ಯತೆ ಇದ್ದು, ಕಂದಾಯ ಇಲಾಖೆಯಿಂದ ಹಾನಿ ಸ್ವರೂಪ ಮತ್ತು ಒಟ್ಟಾರೆ ಹಾನಿ ಅಂದಾಜು ತಿಳಿದು ಬರಬೇಕಿದೆ. ತಾಲೂಕಿನಾದ್ಯಂತ ಒಟ್ಟಾರೆಯಾಗಿ ಸುಮಾರು 80 ವಿದ್ಯುತ್ ಕಂಬಗಳಿಗೆ ಹಾನಿ ಪಡಿಸಿದ್ದು, ಹೆಸ್ಕಾಂ ಇಲಾಖೆಗೆ ಸುಮಾರು 24 ಲಕ್ಷ ರೂಪಾಯಿ ಹಾನಿ ಅಂದಾಜಿಸಬಹುದಾಗಿದೆ. Canara Plus News, Ankola.